ನಾನು ಫೈವ್ ಮಂತ್ಸ್ ಪೋಸ್ಟ್ ಪ್ರೆಗ್ನೆನ್ಸಿಲಿರುವಾಗ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಕಾಣಿಸ್ತು. ಸೊ ನಾನು ಅವಾಗ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ. ಆವಾಗ ಎನ್ ಎಚ್ ಫಸ್ಟು ಇಲ್ಲಿ ಕೋಲಾರಲ್ಲೇ ಅಡ್ಮಿಟ್ ಆಗಿದ್ದೆ. ಸೊ ಆಮೇಲೆ ಒನ್ ನೈಟ್ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಮತ್ತು ನನ್ನ ಬೆಂಗಳೂರು ಶಿಫ್ಟ್ ಮಾಡಿದ್ರು. ಸೊ ಅಲ್ಲಿ ಏನಾಯಿತು, ಹಾರ್ಟ್ ಫೇಲ್ಯೂರ್ ಅಂತ ಇದಾಯಿತು. ಎಕ್ಮೋಲಿ ನಾನು ಫಿಫ್ಟಿ ಡೇಸ್ ಇದ್ದೆ. ಫಿಫ್ಟಿ ಡೇಸ್ ಆದಮೇಲೆ ನನ್ನ ಹಾರ್ಟ್ ರಿಕವರಿ ಆಗಿಲ್ಲ ಅಂತ ಗೊತ್ತಾಗಿ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಂತ ಡಾಕ್ಟರ್ಸ್ ಎಲ್ಲ ಡಿಸೈಡ್ ಮಾಡಿದ್ರು. So September nineteen two thousand twenty four ನನಗೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಯಿತು ಬೆಂಗಳೂರಲ್ಲಿ ಹಾಸ್ಪಿಟಲಲ್ಲಿ. ಅದಾದಮೇಲೆ ನಾನು ಟ್ವೆಂಟಿ ಡೇಸ್ ಹಾಸ್ಪಿಟಲಲ್ಲೇ ಇದ್ದೆ, ಪೋಸ್ಟ್ ಸರ್ಜರಿ ಕೇರಲ್ಲಿ I C U ಅಲ್ಲೇ ಇದ್ದೆ. ಆಮೇಲೆ ಮನೆಗೆ ಡಿಸ್ಚಾರ್ಜ್ ಆಗಿ ಅಕ್ಟೋಬರ್ ಸೆಕೆಂಡ್ ವೀಕಲ್ಲಿ ಬಂದೆ. ಆಮೇಲಿಂದ ಪ್ರಾಪರ್ ಮೆಡಿಕೇಷನ್ ಇಲ್ಲ ರೊಟೀನ್ ಚೆಕಪ್ಸ್ ಎಲ್ಲ ಮಾಡ್ಕೊಂಡು ನಾನು ನಾರ್ಮಲ್ ಲೈಫ್ ಲೀಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದಾರೋ ನಾನು ಅದೇ ರೀತಿ ಇದ್ದೀನಿ. ಎಲ್ಲ ಎಲ್ಲ ಕೆಲಸ ಮಾಡ್ತೀನಿ, ಎಲ್ಲ ಊಟದೇನು ರಿಸ್ಟ್ರಿಕ್ಷನ್ಸ್ ಇಲ್ಲ, ಎಲ್ಲರ ಥರನೂ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು. ಫಸ್ಟ್ ಟೈಮ್ ಅಂದರೆ ಮಗು ಬೇರೆ ಇತ್ತು, ನನಗೂ ತುಂಬ ಭಯ ಇತ್ತು. ಆದರೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆದಮೇಲೆ ನನಗೆ ತುಂಬ ಕಾನ್ಫಿಡೆನ್ಸ್ ಬಂದಿದೆ, ಆರಾಮಾಗಿ ಲೈಫ್ ಲೀಡ್ ಮಾಡ್ಬೋದು, ಭಯ ಏನು ಪಡೋಷ್ಟಿಲ್ಲ ಅಂತ. ಸೊ ನನ್ನ ಮಗು ಜೊತೆ ನಾನು ಆರಾಮಾಗಿ ಚೆನ್ನಾಗೇ ಇದ್ದೀನಿ, ಏನು ಭಯ ಏನಿಲ್ಲ ನನಗೆ.
ಲೈಫ್ ಒಳ್ಳೆ ಲೈಫ್ ಲೀಡ್ ಮಾಡ್ತಾರೆ.
ಅವ್ನು ಹಾಂ ಒಳ್ಳೆ ಲೈಫ್ ಲೀಡ್ ಮಾಡ್ತಾಯಿದ್ದೀನಿ.
ವರ್ಕ್ ಎಲ್ಲಿ ಮಾಡ್ತಾರೆ?
ನಾನು ಸದ್ಯಕ್ಕೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಕಾಂಟ್ರಾಕ್ಟ್ ಬೇಸಿಸಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಎಷ್ಟು ತಿಂಗಳು ಎಷ್ಟಿದ್ರಿ ನೀವು ಅಂದರೆ ಈ ಆಪರೇಷನ್ ಆದಮೇಲೆ?
ನಾನೊಂದು ಸಿಕ್ಸ್ ಮಂತ್ಸ್ ರೆಸ್ಟಲ್ಲಿದ್ದೆ. ಜುಲೈಯಿಂದ ನಾನು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್. ಎಕ್ಸಸೈಸ್ ಎಲ್ಲ ಮಾಡ್ಬೋದು. ಫಸ್ಟು ನಾರ್ಮಲ್ ರೇಂಜಿಂದ ಸ್ಟಾರ್ಟ್ ಮಾಡಿ ಕಂಟಿನ್ಯೂ ಮಾಡ್ಬೋದು ಎಕ್ಸಸೈಸ್ ಎಲ್ಲ. ಡಯಟ್ ಅಂತ ಏನಿಲ್ಲ, ಮೀನ್ಸ್ ರೆಡ್ ಮೀಟ್ ಇಲ್ಲ ಡೀಪ್ ಫ್ರೈಡ್ ಫ್ರೂಟ್ಸ್ ಎಲ್ಲ ಅವಾಯ್ಡ್ ಮಾಡಿದ್ರೆ ಎಲ್ಲ ಎಲ್ಲ ಫುಡ್ಸು ತಿನ್ಬೋದು, ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಹಾಂ, ಭಯ ಏನು ಪಡೋಷ್ಟಿಲ್ಲ, ಆರಾಮಾಗಿ ಲ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೋಬೋದು. ಅವ್ರಿಗೆ ಯಾರೂ ಏನೂ ಭಯ ಪಡಬೇಡಿ, ಟ್ರಾನ್ಸ್ಪ್ಲಾಂಟ್ ಮಾಡಿ ಮಾಡಿಸ್ಕೊಳ್ಳಿ. ನಿಮ್ಗೆ ಏನಾದ್ರು ಅವಶ್ಯಕತೆ ಇದ್ದರೆ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಳ್ಳಿ, ಹೆದರ್ಕೋಬೇಡಿ. ಅದಾದಮೇಲೂ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು, ಭಯ ಏನು ಪಡೋಷ್ಟಿಲ್ಲ. ಎಲ್ಲ ಫ್ಯಾಮಿಲಿ ಜೊತೆ ಆರಾಮಾಗಿರ್ಬೋದು.